ನಮ್ಮ ಅಪ್ಪನ ಹೆಸರು ಹೇಳ್ತಿದ್ದಾರೆ. ನಮ್ಮ ಅಪ್ಪನ ಧೂಳಿಗೂ ಪಾದದ ಧೂಳಿಗೂ ಸಮಾನರಲ್ಲ ಅವರು. ನಮ್ಮ ಶ್ರಮಜೀವಿಗಳು, ದುಡಿಮೆ ಮಾಡಿಕೊಂಡು ಬೆಳೆದು ಬಂದಿರತಕ್ಕಂಥವ್ರು ಇವರು. ಈಗ ಅವಿವೇಕಿ ಅನ್ನುವಂಥ ಪದ ಆ, ಬಳಸಿದ್ದಾರೆ. ನಾನು ಇವ್ರಿಗೆ ಹೇಳ್ತೇನೆ, ಅವಿವೇಕಿ ನಾನಲ್ಲ, ನಿಮ್ಮಂಥ ಅವಿವೇಕಿಗಳಿಗೆ ಬುದ್ಧಿ ಹೇಳಕ್ಕೆ ಬಂದಿರೋದು. ನಿಮ್ಮಂಥ ಅವಿವೇಕಿಗಳು ಬೆಟ್ಟಗಳು ನುಂಗ್ಬೇಡ್ರಪ್ಪ, ಸರ್ಕಾರಿ ಜಾಗಗಳು ನುಂಗ್ಬೇಡ್ರಪ್ಪ, ಸರ್ಕಾರಿ ಜಾಗಗಳು ಮಾರಾಟ ಮಾಡಬೇಡ್ರಪ್ಪ ಅಂತ ನಿಮ್ಮಂಥ ಅವಿವೇಕಿಗಳಿಗೆ ಹೇಳೋಕೆ ಬಂದಿರೋದು ನಾನು.
ಸಾವಿರದ ಐನೂರು ಕೋಟಿ ರೂಪಾಯಿ ಅನುದಾನ ತಂದಿದ್ದೀನಿ, ಅವ್ರ ಹೇಳ್ಕೆಗೆ ಒಂದು ರೂಪಾಯಿ ಬಂದಿಲ್ಲ.
ನೀವು ಎಷ್ಟು, ನೀನು ಸಾವಿರದ ಐನೂರು ಕೋಟಿ ಅನು ಅನುದಾನ ತಂದುಬಿಟ್ರೆ ಸರ್ಕಾರಿ ಆಸ್ತಿಗಳನ್ನ ಹಾಕ್ಕೊಬೇಕಾ? ನೀವು ಮಾಡಿ, ನೀವು ಮಂತ್ರಿಗಳಿದ್ದೀರಾ, ಸಾವಿರದ ಐನೂರಲ್ಲ ಐದು ಸಾವಿರ ಕೋಟಿ ತನ್ನಿ.
ಕಮಿಷನ್
ಹಾಂ, ಐದು ಸಾವಿರ ಕೋಟಿ ತನ್ನಿ, ಕೆಲಸ ಮಾಡಿ. ಆದರೆ ನೀವು ನೀವೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನೂರು ಕೋಟಿ ತಂದರೆ ಇಷ್ಟು ಎಕರೆ, ಐನೂರು ಕೋಟಿ ತಂದರೆ ಇಷ್ಟು ಎಕರೆ, ಸಾವಿರ ಕೋಟಿ ತಂದರೆ ಇಷ್ಟು ಎಕರೆ. ಏನಕ್ಕೆ ಬೇಕಾಗಿತ್ತು ನಿಮ್ಗೆ ಇಪ್ಪತ್ತಾರು ಎಕರೆ? ಅದು ಸಾಲದು ಅಂತ ಈಗ ಈಗ ನೋಡಿ ಇನ್ನೊಂದು ದಾರಿಯಲ್ಲಿ ಬರ್ತಾ ಇದ್ದಾರೆ. ಟೂರಿಸಮ್ ಇಲಾಖೆಯಿಂದ ಟೂರಿಸಮ್ ಇಲಾಖೆಯಿಂದ ಆ, ಒಂದು ಲೆಟ್ರು ತಹಸೀಲ್ದಾರ್ಗೆ ಬರ್ತದೆ, ತಹಸೀಲ್ದಾರ್ಗೆ ಬರ್ತದೆ. ಇವ್ರು ತಹಸೀಲ್ದಾರು ಒಂದು ಇವ್ರನ್ನ ಯಾರನ್ನ ಸರ್ವೇಯರ್ನ ನೇಮಕ ಮಾಡ್ತಾರೆ. ಇದನ್ನ ಸರ್ವೆ ಮಾಡಿ ಅರ್ಜೆಂಟಾಗಿ ಕಳಿಸ್ಬೇಕು ಅಂತ ನಿನ್ನೆ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೂಡ ನಾವು ಪತ್ರ ಆ, ನಿನ್ನೆ ಕೊಟ್ಟಿದ್ದೀವಿ. ಇದನ್ನ ನಿಲ್ಲಿಸಬೇಕು, ಈ ರೀತಿ ಹಗಲು ದರೋಡೆ ಆಗಬಾರ್ದು ಅನ್ನುವಂಥದ್ದನ್ನ ಪತ್ರದ ಮೂಲಕ ನಾವು ಹೇಳಿದ್ದೀವಿ, ನಾವು ತೋರಿಸಿದ್ದೀವಿ. ಏನು ಇವ್ರು ಸಾವಿರದ ಐನೂರು ಕೋಟಿ ಬ ಮಾಡಿಬಿಟ್ರೆ ಒಂದು ನೂರು ಎಕರೆ ಮಾಡ್ಕೊಬೇಕೇನು? ಏನಿನ್ ಯಾರೂ ಇಲ್ಲ, ದೇಶ ಸೇವೆ ಈಶ ಸೇವೆ ಮಾಡೋದಕ್ಕೆ ಇವರೇ ಇರೋದು.
ಕಮಿಷನ್ ಸರ್ ದುಡ್ಡು ಕೊಡ್ಬೇಕು.
ಹಾಂ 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 ಹಾಗಾಗಿ ನಾನು ಅದನ್ನು ಅವಿವೇ ಇವ ಅವಿವೇಕಿ ನಾನಲ್ಲ, ಇಂಥ ಅವಿವೇಕಗಳಿಗೆ ಬುದ್ಧಿ ಹೇಳಕ್ಕೆ ಬಂದಿರೋದು.